ಸ್ವಲ್ಪ ನಾನು ನಾನು ಮೊದಲು ಎಲ್ಲ ಮಕ್ಕಳನ್ನ, ಮುದ್ದಾದ ಮಕ್ಕಳನ್ನ ನೋಡಿದಾಗ ಮಥುರಾ ನಗರದ, ದ್ವಾರಕಾ ನಗರದ ದಲ್ಲಿದ್ದೇನೋ ಅನ್ನಂಗ ಅನಿಸ್ತಾ ಇದೆ. ದಯಮಾಡಿ ಯಾರು ಮಾತಾಡಬಾರ್ದು, ದಯಮಾಡಿ. ನಾನು ಕೇವಲ ಮೂವತ್ತು ನಿಮಿಷ ಅಷ್ಟೇ ಮಾತಾಡ್ತೇನೆ. ಯಾಕೆ ನೀವು ಮಾತಾಡೋದು ನನಗೆ ಭಾವನೆ ಹೋಗ್ಬಿಡ್ತು. ಇಲ್ಲೆಲ್ಲ ಕೃಷ್ಣ, ರಾಧೆ ಗೊತ್ತಾ, ಇವೆಲ್ಲರ ಮುಖದಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಸಾಕ್ಷಾತ್ ಮಾತಾಡ್ಬಾರ್ದು ಮಕ್ಕಳೇ, ನೀವೆಲ್ಲ ಕೃಷ್ಣ ಇದ್ದೀರಿ, ಈಗ ಮಾತಾಡ್ಬಾರ್ದು. ಕೃಷ್ಣ ನಂಗೆ ಸುಮ್ಮನೆ ಕೊಡ್ಬೇಕು, ಕೃಷ್ಣ ಸುಮ್ಮನೆ ಕೊಡೋದು ಯಾವಾಗಲೂ ಮಾತಾಡ್ರಿ ಆ ಮಕ್ಕಳು. ಕೃಷ್ಣನ ನಿಮ್ಮ ಮುಖದಲ್ಲಿ ಏನ್ ಕಾಣಿಸ್ತದೆ ನಿಮ್ಮಲ್ಲಿ? ನಾ ಎಲ್ಲ ನಿಮಗೆ ಏನ್ ನೋಡತ್ತೀನಿ ಗೊತ್ತಾ? ಕೃಷ್ಣ ಅಂತ ನೋಡ್ತಾ ಇದ್ದೀನಿ. ಎಲ್ಲರೂ ರಾಧೆಯನ್ನ ಧರಿಸ್ಕೊಂಡು ಬಂದಿದ್ದೀರಲ್ಲ, ನೀವು ರಾಧೆ ಅಂತ ನೋಡ್ತಾ ಇದ್ದೀರಿ. ನಿಮಗೆಲ್ಲರ ಪಾದಕ್ಕೆ ಮೊಟ್ಟ ಮೊದಲು ನಮಸ್ಕಾರ. ನಿಮ್ಮೆಲ್ಲ ಮುದ್ದು ಮಕ್ಕಳಿಗೆ ನಮಸ್ಕಾರ, ನಮ್ಮ ನಿಮ್ಮ ಪಾದಗಳಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ದೇವರು ನಿಜವಾದಂತ ಕಣ್ಣಿಗೆ ಕಾಣುವ ನಿಜವಾದ ರಾಧಾ ಕೃಷ್ಣ ಯಾರು ಅಂತಂದ್ರೆ ನಮ್ಮ ಕಣ್ಣಿಗೆ ಕಾಣಿಸೋ ನಿಜವಾದಂತ ದೇವರು ಸ್ವರೂಪಿಗಳಾದಂತ ತಮ್ಮ ಮುದ್ದು ಮಕ್ಕಳು. ಹಾಗಾಗಿ ಮೊಟ್ಟ ಮೊದಲು ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ನಾನು ನಮಸ್ಕಾರವನ್ನು ಮಾಡಿ ಈಗ ಮಾತಾಡುತ್ತೇನೆ. ನಂತರ ನಿಮ್ಮ ಮಧ್ಯದಲ್ಲಿ ಕೂತು ಒಂದು ಫೋಟೋ ಉಳಿಸ್ಕೋತೀನಿ. ಯಾಕಂದ್ರೆ ನನಗೆ ಬಹಳ ಕೃಷ್ಣ ಅಂದ್ರೆ ನನ್ನ ಉಸಿರು, ಕೃಷ್ಣ ಅಂದರೆ ನನ್ನ ಜಗತ್ತು, ಕೃಷ್ಣ ಅಂದರೆ ನನ್ನ ಹೃದಯ. ನಾನು ಜಗತ್ತಿನಲ್ಲಿ ಭೂಮಿ ಮೇಲೆ ನನ್ನ ಐವತ್ನಾಲ್ಕು ವರ್ಷ ಆಯ್ತು ಮಕ್ಕಳೇ. ಇಡೀ ನನ್ನ ಜೀವನದಲ್ಲಿ ಕೃಷ್ಣನೇ ಎನ್ನ ಬಂಧು, ಕೃಷ್ಣನೇ ಎನ್ನ ಬಳಗ, ಕೃಷ್ಣನೇ ನನ್ನ ಜಗತ್ತನ್ನು ತಿಳ್ಕೊಂಡು ಐವತ್ನಾಲ್ಕು ವರ್ಷದವರೆಗೆ ನಿಮ್ಮೆಲ್ಲರ ಮಧ್ಯೆ ಇದ್ದೀನಿ. ಅದು ಹೆಂಗಿದ್ದೀನಿ ಅಂದ್ರೆ ಇನ್ನ ಹುಡುಗಿದ್ದಂಗಿದ್ದೀನಿ. ಯಾಕಿದ್ದೀನಿ ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಭಗವಾನ್ ಶ್ರೀಕೃಷ್ಣನೇ ಇದಕ್ಕೆ ತಾಕತ್ ಕೊಟ್ಟಿದ್ದು ನನಗೆಲ್ಲಕ್ಕ.
ಹಾಗಾಗಿ ನಿಮ್ಮೆಲ್ಲರಿಗೂ ಭಗವಾನ್ ಶ್ರೀಕೃಷ್ಣ ಹೇಗೆ ನನಗೆ ಶಕ್ತಿವಂತನಾಗಿ ಬೌದ್ಧಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ನನಗೆ ಸದೃಢನಾಗಿ ಮಾಡಿದ್ದು ಯಾರು ಅಂದ್ರೆ ಕೇವಲ ಭಗವಾನ್ ಶ್ರೀಕೃಷ್ಣ. ನಾವು ಒಂದು ಹಳ್ಳಿಯಲ್ಲಿ ಹುಟ್ಟಿದ್ರು ಕೂಡ ಇವತ್ತ ಇಲ್ಲಿವರೆಗೆ ನಿಲ್ಲಕ್ಕೆ ಕಾರಣ ಯಾರು ಅಂದ್ರೆ ಆ ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದವೇ ಮುಖ್ಯ ಕಾರಣ. ಹಾಗಾಗಿ ಮೊಟ್ಟ ಮೊದಲು ನಾವೆಲ್ಲರನ್ನ, ನಮ್ಮೆಲ್ಲರನ್ನ, ಹಿರಿಯರು ಕಿರಿಯರು ಎಲ್ಲರನ್ನ ಮತ್ತು ವೇದಿಕೆ ಮೇಲಿರಂತ ನಮ್ಮ ಗುರುಗಳನ್ನ, ನಮ್ಮ ತಂದೆ ಸ್ವರೂಪಿಗಳಾದಂತ, ಯಾಕಂದ್ರೆ ನಮ್ಮಲ್ಲಿ ಹಿಂಗಿದೆ ಒಂದು ಸಿಸ್ಟಮ್ ಇದೆ, ಒಂದು ಸಿದ್ಧಾಂತ ಇದೆ. ಅದು ವಿಶೇಷವಾಗಿ ರಾಷ್ಟ್ರೀಯ ರಾಷ್ಟ್ರದಲ್ಲಿ ಒಂದು ಆರ್ ಎಸ್ ಎಸ್ ಒಂದು ಕಾನ್ಸೆಪ್ಟ್ ಏನಿದೆ ಅಂದ್ರೆ ಒಂದು ಸಿದ್ಧಾಂತದ ಮೇಲೆ, ತತ್ವದ ಮೇಲೆ ನಡೀತು. ನಾನು ಕ್ಷಮೆಯನ್ನು ಕೋರುತ್ತೇನೆ. ಯಾಕಂದ್ರೆ ನಾನು ಒಂಬತ್ತು ಗಂಟೆ ಮೂವತ್ತು ನಿಮಿಷಗಳು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಇರಲೇಬೇಕು. ಆದ್ರೆ ನಾನು ಸ್ವಲ್ಪ ಒಂದು ಇಪ್ಪತ್ತು ನಿಮಿಷವನ್ನು ಕಾಯಿಸಿದ್ದೇನೆ, ಅದು ಕ್ಷಮೆಯನ್ನು ಕೋರುತ್ತೇನೆ. ನಾನು ಕ್ಷಮೆ ಕೋರ್ಲಾಕ ನಾನು ಕೂಡ ಪೂಜೆದಲ್ಲಿದ್ದೆ. ಯಾಕಂದ್ರೆ ದಿನನಿತ್ಯ ನಾವು ಕೂಡ ಡ್ಯೂಟಿ ಮಾಡ್ಬೇಕು ಹೋಗ್ಬೇಕಾಗ್ತದೆ. ಆದ್ರೆ ಇವತ್ತೊಂದು ದಿವಸ ಅದು ಕೂಡ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಪೂಜೆದಲ್ಲಿದ್ದೆ, ಹಾಗಾಗಿ ವಿಳಂಬವಾಯಿತು. ತಮ್ಮೆಲ್ಲ ಮಕ್ಕಳನ್ನ ಕಾಯಿಸಿದ್ದೇನೆ, ಕ್ಷಮೆ ಇರಲಿ. ಪ್ರೀತಿಯ ಮಕ್ಕಳೇ, ವೇದಿಕೆ ಮೇಲಿದ್ದಂಥ ಎಲ್ಲ ಮಾನ್ಯರ ಪಾದಕ್ಕೂ ಮತ್ತು ನಿಮ್ಮೆಲ್ಲರ ಪಾದಕ್ಕೂ ಮತ್ತೊಮ್ಮೆ ನಮಸ್ಕಾರ ಮಾಡಿ, ನನಗೆ ಏನು ಅನಿಸ್ತಾ ಇದೆ ಅಂದ್ರೆ ನಾನು ಏನ್ ಮಾತಾಡಬೇಕು ಅವತ್ತು. ಒಂದು ಮುದ್ದಾದಂಥ ಮಕ್ಕಳಿದ್ದಾರೆ. ಆ ಮುದ್ದಾದ ಮಕ್ಕಳ ಕುರಿತೇ ಹೇಳ್ಬೇಕಂದ್ರೆ ನಾನು ಅನಿಸ್ತಾ ಇದೆ. ಯಾಕಂದ್ರೆ ಇಂದಿನ ಮಕ್ಕಳು ಇಂದಿನ ಸಮಾಜದ ಒಂದು ದೊಡ್ಡ ವ್ಯಕ್ತಿಗಳು ಅಂತ ಕರಿತೀನಿ. ಪ್ರೀತಿಯ ಮಕ್ಕಳೇ, ಭಗವಾನ್ ಜಯ ಹೊಡಿತೀರಿ ಎಲ್ಲರೂ. ಬೋಲೋ ಭಗವಾನ್ ಕೃಷ್ಣ ಭಗವಾನ್ ಕಿ, ಭಗವಾನ್ ಶ್ರೀ ಕೃಷ್ಣ ಭಗವಾನ್ ಕಿ, ರಾಧೆ ಮಾತೆ ಕಿ, ರಾಧಾ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ಜೈ ಶ್ರೀ ಕೃಷ್ಣ. ಓಕೆ, ನಿಮ್ಮೆಲ್ಲ ಕೃಷ್ಣಗಳಿಗೆ ಮತ್ತೊಮ್ಮೆ ನಮನಗಳು ಸಲ್ಲಿಸಿ. ಭಗವಾನ್ ಶ್ರೀಕೃಷ್ಣ ಈಗಾಗಲೇ ಒಂದು ಮಗು ಹೇಳ್ತು, ಯದಾ ಯದಾ ಧರ್ಮಸ್ಯ. ಭಗವಾನ್ ಶ್ರೀಕೃಷ್ಣ ಒಳ್ಳೆ ಮಾತಾಡೋದು ಮಗು. ಭಗವಾನ್ ಶ್ರೀಕೃಷ್ಣ ಈ ಭೂಮಿ ಮೇಲೆ ಯಾಕೆ ಜನ್ಮವನ್ನು ತಾಳದಂದ್ರೆ, ಎಲ್ಲಿ ಆ ಧರ್ಮ ಆಗ್ತದೋ, ಎಲ್ಲಿ ಅನ್ಯಾಯ ಆಗ್ತದೋ, ಎಲ್ಲಿ ಆ ಧರ್ಮದಿಂದ ರಾಕ್ಷಸರೆಲ್ಲ ಆಳ್ವಿಕೆಯನ್ನು ಮಾಡ್ತಾರೋ, ಅದಕ್ಕಾಗಿ ಸತ್ಯದ ನ್ಯಾಯಕ್ಕಾಗಿ ಧರ್ಮದ ಉಳಿವಿಗಾಗಿ ಭಗವಾನ್ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದು ಅದೇ. ಏನಂತಂದ್ರೆ ಎಲ್ಲಿ ಆ ಧರ್ಮ ಹೆಚ್ಚಾಗುತ್ತದೋ ಆವಾಗ ನಾನು ಪ್ರತಿ ಯುಗದಲ್ಲಿ ಯುಗದಲ್ಲಿ ಭಗವಾನ್ ಕೃಷ್ಣ ಹೇಳಿದ ಅರ್ಜುನ ಹೇಳ್ತಾನೆ, ನಾನು ಜನ್ಮವನ್ನ ತಾಳು ಬರ್ತೇನೆ ಅಂತ. ಹಾಗಾಗಿ ಭಗವಾನ್ ಶ್ರೀಕೃಷ್ಣ ಎನ್ನ ಸಮಯದಲ್ಲಿ ಈ ಭೂಮಿ ಮೇಲೆ ಭಗವಾನ್ ಕೃಷ್ಣ ಜನ್ಮ ದಿನಾಚರಣೆ ಅಂತೇವೆ, ಭಗವಾನ್ ಶ್ರೀಕೃಷ್ಣ ಗೋಕುಲಾಷ್ಟಮಿ ಅಂತೇವೆ, ಭಗವಾನ್ ಶ್ರೀಕೃಷ್ಣ ಜಯಂತಿ ಅಂತ ಕರಿತೇವೆ. ಆದರೆ ಭಗವಾನ್ ಶ್ರೀಕೃಷ್ಣ ಜನ್ಮ ಕೇವಲ ನಿಮಿತ್ತ ಮಾತ್ರ. ಭಗವಾನ್ ಕೃಷ್ಣನಿಗೆ ಜನ್ಮನೇ ಇಲ್ಲ. ಭಗವಾನ್ ಶ್ರೀಕೃಷ್ಣ ಅಮಾರನಾಗಿದ್ದಾನೆ. ಸೂರ್ಯ ಸೂರ್ಯ ಹೇಗೆ ಅಮಾರವೋ ಹಾಗೆ ಭಗವಾನ್ ಕೃಷ್ಣಗೆ ಜನ್ಮ ಎಂಬ ಪ್ರಶ್ನೆನೇ ಬರಲ್ಲ. ಆದ್ರೆ ಈ ಭೂಲೋಕಕ್ಕೆ ಆಗಮನ ದಿನ ಅಂತ ಹೇಳಿ ಕರಿಬೇಕು ನಾವು. ಯಾಕ ಯಾಕೆ ಆಗಮನವಾಯ್ತು ಭಗವಾನ್ ಕೃಷ್ಣ ಅಂತಂದ್ರೆ, ಎಲ್ಲಿ ನೋಡಿದ್ರು ಅನ್ಯಾಯ, ಎಲ್ಲಿ ನೋಡಿದ್ರು ಅತ್ಯಾಚಾರ, ಎಲ್ಲಿ ನೋಡಿದ್ರು ಸುಳ್ಳು ಹೇಳುವುದು, ಎಲ್ಲಿ ನೋಡಿದ್ರು ಕಳ್ಳತನ ಮಾಡುವುದು, ಎಲ್ಲಿ ನೋಡಿದ್ರು ಕೊಲೆ ಮಾಡುವುದು. ಮನುಷ್ಯ ಮನುಷ್ಯನ ಅರ್ಥ ಮಾಡ್ಕೊಳ್ಳಿಲ್ಲ, ಮಾನವ ಮಾನವನ ಅರ್ಥ ಮಾಡ್ಕೊಳ್ಳಿಲ್ಲ. ಅವಾಗೇನಾಯ್ತು? ಭೂಮಿ ಮೇಲೆ ಅನ್ಯಾಯ ಹೆಚ್ಚಾಗಿತ್ತು, ಅಧರ್ಮ ಹೆಚ್ಚಾಗಿತ್ತು, ಕೊಲೆಗಳು ಹೆಚ್ಚಾಗಿದ್ದವು, ಸುಲಿಗೆಗಳು ಹೆಚ್ಚಾಗಿದ್ದವು. ಸೋದರ ಸೋದರನ್ನ ತಿಳಿತಾ ಇಲ್ಲ, ಅಪ್ಪ ಮಗನಿಗೆ ತಿಳಿತಿರ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಭಗವಾನ್ ಕೃಷ್ಣ ಜನ್ಮನ ಅವತಾರ ಏನಾಯಿತು? ಅನಿವಾರ್ಯವಾಗಿತ್ತು ಮಕ್ಕಳೇ. ಭಗವಾನ್ ಶ್ರೀಕೃಷ್ಣ ಅಂದ್ರೆ ಯಾರು ಗೊತ್ತಾ? ರಾಮನು ಅವನೇ, ರಹೀಮನು ಅವನೇ ಅಂತ ಹೇಳಿ ಹಿಂಗ ಹೇಳ್ತೀವಲ್ಲ, ಆಗ ಕೃಷ್ಣ ಮತ್ತು ರಾಮ ಒಬ್ಬರೇ. ರಾಮನ ಅವತಾರವೇ ಕೃಷ್ಣ, ವಿಷ್ಣುವಿನ ಅವತಾರವೇ ಕೃಷ್ಣ. ಕೃಷ್ಣ ಅಂದ್ರೆ ಬೇರೆ ಅಲ್ಲ, ಗೊತ್ತಾಯ್ತಾ ಮಕ್ಕಳೇ? ಹಾಗಾಗಿ ಕೃಷ್ಣ ಹುಟ್ಟಿದ ಯಾವಾಗ ಗೊತ್ತಾ? ರಾತ್ರಿ ಹನ್ನೆರಡು ಗಂಟೆ. ಹಗಲಲ್ಲಿ ಶ್ರೀರಾಮ ಜನ್ಮವನ್ನು ತಳೆದ, ರಾತ್ರಿ ಹನ್ನೆರಡು ಗಂಟೆ ಬಾರ ಬಜೆ, ರಾತ್ಕೋ ಬಾರ ಬಜೆ ಭಗವಾನ್ ಏನ್ ಮಾಡಿದ? ಜನ್ಮವನ್ನು ತಳೆದ ರಾತ್ರಿ ಹನ್ನೆರಡು ಗಂಟೆ. ಎಲ್ಲಿ ಜನ್ಮವನ್ನು ತಳೆದ ಭಗವಾನ್ ಅಂದ್ರೆ ಜೈಲಿನಲ್ಲಿ. ಯಾಕೆ ಜೈಲಿನಲ್ಲಿ ಜನ್ಮವನ್ನು ತಳೆದ ಮಕ್ಕಳು ಗೊತ್ತಾ? ಭಗವಾನ್ ಕೃಷ್ಣ ಎಲ್ಲ ಹುಟ್ಟಿದ ಅಂಬ ನೆನಪಿರ್ಬೇಕು. ನೀವೆಲ್ಲ ದೊಡ್ಡವರಾಗ್ತೀರಿ, ಮುಂದೆ ಕೃಷ್ಣ ಜನ್ಮಾಷ್ಟಮಿ ನೀವೇ ಆಚರಣೆ ಮಾಡ್ತೀರಿ, ನಾವು ಮುದುಕಾಗಿ ಮಾಡ ಹೋಗ್ತೀವಿ, ಗೊತ್ತಾಯ್ತಾ? ಚೆನ್ನಾಗಿ ಕೇಳ್ರಿ. ಕೃಷ್ಣ ಜನ್ಮವನ್ನ, ಕೃಷ್ಣವನ್ನ ಚರಿತ್ರೆಯನ್ನ, ಕೃಷ್ಣನ ಒಂದು ವಿಚಾರವನ್ನು ಉಳಿಸುವಂತ ಕೈಯಲ್ಲಿ ಯಾರ ಬಳಿ ಇದೆ ಅಂದ್ರೆ ಇಂಥ ಮಕ್ಕಳಲ್ಲಿ. ಆಗ ಅವರು ವಿಚಾರ ಮಾಡ್ತಾರೆ, ನಾವು ಬಾಲ್ಯದಲ್ಲಿರುವ ಕೃಷ್ಣನ ರೂಪ ಧರಿಸಿಕೊಂಡಿದ್ದೆ, ರಾಧನ ರೂಪ ಧರಿಸಿಕೊಂಡಿದ್ದೆ ಅಂತ ಹೇಳಿ ಅವ್ರಿಗೆ ಪ್ರೀತಿ ಬೆಳೀತದೆ. ಇಂಥ ಶಾಲೆಗಳು ಬೇಕ್ರಿ. ಈಗಿನ ವಿದ್ಯೆ ಕೆಲವು ಶಾಲೆಗಳ ಹೆಸರು ಹೇಳೋದಿಲ್ಲ, ಇವತ್ತು ಸುಟ್ಟಿ ಕೂಡ ಕೊಟ್ಟಿಲ್ಲ, ದುರ್ದೈವ. ಮಕ್ಕಳಿಗೆ ಬ್ಯಾಡ ಅಂತಾರೆ, ಅವ್ರು ನೋಟಿಸ್ ಕಳಿಸ್ತಾರೆ, ಅವ್ರ ಹೆಸರು ಶಾಲೆ ಹೆಸರು ಹೇಳೋದಿಲ್ಲ. ಅದಕ್ಕೆ ಹೇಳ್ತೀನಿ, ಕಾನ್ವೆಂಟ್ ಶಾಲೆಗಳು ಕೂಡ ನಮ್ಮ ಬೀದರ್ನಲ್ಲಿ ಗಟ್ಟಿಯಾಗಿ ಸಹ ಕಾನ್ವೆಂಟ್ ಶಾಲೆಗಳು ಗಟ್ಟಿಯಾಗಿ ನಿಲ್ಲಿಸಬೇಕಾಗಿದೆ. ಇವಾಗ ಕೆಲವು ಇಂಗ್ಲೀಷ್ ಮೀಡಿಯಂ ಶಾಲೆಗಳು ಇಲ್ಲಿ, ನಾನು ಹೇಳೋದು ಬೇಡ ಅವ್ರ ಹೆಸರು. ಆ ಮಕ್ಕಳಿಗೆ ಕೃಷ್ಣ ಜನ್ಮಾಷ್ಟಮಿ ಹೋಗ್ತೇನೇನೋ ಅಂತ ಹೇಳ್ತಾರೆ. ಅದಕ್ಕೆ ನಾವು ಶಾಲೆಯಲ್ಲಿ ಹೌದು ಅನ್ಬೇಕು, ಮುಗೀತಷ್ಟೇ. ಯಾಕಂದ್ರೆ ಇದೊಂದು ವ್ಯವಸ್ಥೆ ಆಗಿದೆ, ಒಂದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿದೆ ಇವತ್ತು. ಮಕ್ಕಳಿಗೆ ಸಂಸ್ಕಾರ ಕೊಡೋದು, ಆ ಸಂಸ್ಕಾರ ಇಲ್ಲದ ಶಾಲೆಗಳು ತಗೊಂಡು ಏನ್ ಮಾಡ್ತೀವಿ ಗೊತ್ತಾ ಭೂಮಿ ಮೇಲೆ? ನಾನು ಕೂಡ ನನ್ನ ಮಗನಿಗೆ ಹಾಕಿದ್ದೀನಿ, ನಾನು ಭಾಳ ತಪ್ಪು ಮಾಡಿದ್ದೆ, ಮೂರು ಲಕ್ಷ ಮಾಡಿದೆ ಅಂತ ನಾನು ಭಾವಿಸ್ಕೊತಾ ಇದ್ದೀನಿ ಇವತ್ತು. ಇವೆಲ್ಲ ಮಕ್ಕಳನ್ನು ನೋಡಿದ್ರೆ ನನ್ನ ಮಗ ಕೃಷ್ಣ ಹೋಗಲಿಲ್ಲ, ನನ್ನ ಮಗ ಮನೆಯಲ್ಲಿ ಶಾಲೆಯಲ್ಲಿ ಬೀಳಲಿಲ್ಲ. ಇಂಥ ವ್ಯವಸ್ಥೆ. ಅದಕ್ಕಾಗಿ ಗೊತ್ತಾ ನಮ್ಮ ಏನಿದೆ ಮಕ್ಕಳು ಸರ್ವಸ ಸರ್ವಸ ಸರಸ್ವತಿ ಶಿಕ್ಷಣ ಸಂಸ್ಥೆ ಇಡೀ ಬೀದರ್ ಜಿಲ್ಲೆಗೆ ನೋಡ್ತಿರುವಂತ ದೊಡ್ಡ ಕೊಡುಗೆ, ಈ ನಾಡಿಗೆ ಕೊಡುವಂತ ಒಂದು ದೊಡ್ಡ ಸಂಸ್ಕೃತಿ, ಈ ನಾಡಿಗೆ ಕೊಡುವಂತ ಒಂದು ಸಂಸ್ಕಾರದ ಶಾಲೆ ಯಾವುದು ಅಂದ್ರೆ ಸರಸ್ವತಿ ಶಿಕ್ಷಣ ಸಂಸ್ಥೆಯ ಮಕ್ಕಳು. ಜೋರಾಗಿ ಚಪ್ಪಾಳೆ. ನಾವು ಮಾನವರಾಗಿ ಬದುಕೋಣ. ಹಣ ಗಳಿಸೋದು ದೊಡ್ಡದಲ್ಲ, ಶಿಕ್ಷಣ ಇಂಜಿನಿಯರ್ ಆಗೋದು ದೊಡ್ಡದಲ್ಲ, ಡಾಕ್ಟರ್ ಆಗೋದು ದೊಡ್ಡದಲ್ಲ. ಮಾನವರಾಗಿ ನಮ್ಮ ಸತ್ಯ, ನ್ಯಾಯ, ನೀತಿ, ಧರ್ಮದ ಸಂಸ್ಕಾರ ಉಳಿಸುವಂತ ಶಕ್ತಿ ಗೊತ್ತಾ ಸರಸ್ವತಿ ಮಕ್ಕಳು. ಈ ಮುದ್ದು ಮಕ್ಕಳು ಇದ್ದಾರಲ್ಲ, ಈ ನಮ್ಮ ಬೀದರ್ ಜಿಲ್ಲೆಯ ಸರ್ವಶಕ್ತವಾದಂತ ಮಕ್ಕಳು.
ಮುಂದೆ ನಾಗರಿಕರಾಗಿ ತಯಾರಾಗ್ತದೆ ಮಕ್ಕಳೇ. ಇದು ಕೃಷ್ಣ, ಇದು ಕೃಷ್ಣನ ಶಕ್ತಿ ನಿಮ್ಗೆ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ನೀವೇನ್ ಮಾಡ್ತೀರಿ, ಈ ಭರತ ಭೂಮಿಯಲ್ಲಿ, ಅದು ಭರತ ಭೂಮಿ, ಅದು ಕೃಷ್ಣನ ಭೂಮಿಯಲ್ಲಿ ವಿದರ್ಭ ನಗರ ಅಂತ ಹೇಳಿ ಕರಿತೇವೆ ಬೀದರ್ಗೆ. ಬೀದರ್ಗೆ ಏನ್ ಕರಿತೇವೆ ಅಂದ್ರೆ, ಕೃಷ್ಣ ಅಂದ್ರೆ ನಾನು ಹತ್ತು ಗಂಟೆ ಹೇಳ್ತೇನೆ, ಕೃಷ್ಣ ಅಂದ್ರೆ ಹತ್ತು ಗಂಟೆ ಭಾಷಣ ಮಾಡ್ತೇನೆ ನಿಂತ ಹಿಂಗೆ. ಈ ಬೀದರ್ ನಗರಕ್ಕೆ ಏನ್ ಕರಿತಾರೆ ಅಂದ್ರೆ ವಿದರ್ಭ ನಗರ ಅಂತ ಹೇಳಿ ಕರಿತರು. ಡಾಕ್ಟರ್ ಎಲ್ಲ ಕಡೆಯವರು ಪಿ ಎಚ್ ಡಿ ಮಾಡುವಾಗ ವಿದರ್ಭ ನಗರ ಅಂತ ಹೇಳಿ ಕರೀತಾರೆ ಬೀದರ್ಗೆ. ವಿದರ್ಭ ನಗರ ಅಂತಂದ್ರೆ ಯಾವ್ದು ಗೊತ್ತಾ ನಿಮ್ಗೆಲ್ಲರಿಗೂ? ಟೀಚರ್ಸ್ಗಳಿಗೆ ಹೇಳ್ತಾ ಇದ್ದೀನಿ. ವಿದರ್ಭ ನಗರ ಬೀದರ್ ಅಂತ ಕರೀತಾರೆ. ವಿದರ್ಭ ನಗರದ ವಿದರ್ಭ ನಗರ ರಾಜನ ಮಗಳೇ ಶ್ರೀಕೃಷ್ಣನ ಹೆಂಡತಿ ಯಾರು ಅಂದ್ರೆ ರುಕ್ಮಿಣಿ. ಅದಕ್ಕೆ ಹೇಳ್ತೀನಿ, ಬೀದರು ಮತ್ತು ಕೃಷ್ಣನಿಗೆ ಸಂಬಂಧ ಬಹಳಷ್ಟಿದೆ. ಅದು ಅಧ್ಯಯನವನ್ನು ಮಾಡ್ತಾ ಇದ್ದೀನಿ ನಾನು. ಬೀದರಿನ ಹಳೆ ಗೊತ್ತಾ ಶ್ರೀಕೃಷ್ಣ ಭಗವಾನ್ ಯಾಕೆ ಮಾತಾಡ್ತಾನೆ? ವಿದರ್ಭ ನಗರದ ರಾಣಿ ಕುಮಾರಿ ಯಾರು ಅಂದ್ರೆ ರುಕ್ಮಿಣಿ. ನಾನು ಹೇಳ್ತಾ ಇಲ್ಲ, ಡಾಕ್ಟರ್ ಎಲ್ಲ ಕುಲಕರ್ಣಿ ಹೇಳಿದ್ದಾರೆ, ಕೆಲವು ಗ್ರಂಥಗಳು ಬಿ ಆರ್ ಕೊಂಡ ಕೊಂಡವರು ಕೂಡ ಹೇಳಿದ್ದಾರೆ. ಹಾಗಾಗಿ ಅದರ ಸತ್ಯವನ್ನು ನಾನು ಕೂಡ ಅಧ್ಯಯನವನ್ನು ಮಾಡ್ತಾ ಇದ್ದೀನಿ. ಭಗವಾನ್ ಶ್ರೀಕೃಷ್ಣ ರಾತ್ರಿ ಹನ್ನೆರಡು ಗಂಟೆಗೆ, ಮಕ್ಕಳಿಗೆ ಕೇಳಿ ಸಣ್ಣವರಿದ್ರೆ ನಾನು ಮುಗಿಸ್ತೇನೆ, ರಾತ್ರಿ ಹನ್ನೆರಡು ಗಂಟೆಗೆ ಭಗವಾನ್ ಶ್ರೀಕೃಷ್ಣ ಜೈಲಿನಲ್ಲಿ ಜನ್ಮವನ್ನು ತಾಳ್ದ. ನಾವು ಯಾವಾಗ ಜನ್ಮ, ಹಾಗೆ ಭಗವಾನ್ ಕೃಷ್ಣ ರಾತ್ರಿ ಹನ್ನೆರಡು ಗಂಟೆ ಜನ್ಮ ತಾಳ್ದ. ಅವ್ರ ತಂದೆ ಹೆಸರು ವಾಸುದೇವ, ತಾಯಿ ಹೆಸರು ದೇವಕಿ. ತಂದೆ ಹೆಸರು ಏನಿದೆ ಅಮ್ಮ? ವಾಸುದೇವ, ತಾಯಿ ಹೆಸರು ದೇವಕಿ. ರಾತ್ರಿ ಹನ್ನೆರಡು ಗಂಟೆಗೆ ಭಗವಾನ್ ಶ್ರೀಕೃಷ್ಣ ಜನ್ಮವಾಯಿತು. ಆ ಜನ್ಮ ಉತ್ಸವ ಇವತ್ತು ನಾವು ಆಚರಣೆ ಮಾಡ್ತಿದ್ದೇವೆ. ಈ ಎಲ್ಲ ಆಚರಣೆ ಮಾಡ್ತಿದ್ರಲ್ಲ, ನೀವೆಲ್ಲ ವೇಷನ ಧರಿಸ್ಕೊಂಡಿದ್ದಾರೆ. ಆ ಕೃಷ್ಣನ ಕೇಳ್ತಾನೆ, ನನ್ನ ರೂಪದಲ್ಲಿ ಭೂಮಿ ಮೇಲೆ ಎಷ್ಟು ಜನ ನನ್ನ ರೂಪದ ಬಾಲ್ಯದ ರೂಪವನ್ನು ನೋಡ್ತಂತ ಹೇಳಿ, ನಾ ಹೆಂಗ್ ಬಂದು ನಿಮ್ಮ ಮುಖವನ್ನು ನೋಡಿ ನಮಸ್ಕಾರ ಮಾಡಿದ್ರಲ್ಲ, ಆಗ ನಿಮ್ಮ ಮನೆಗೆ ಬಂದು ನಮಸ್ಕಾರವನ್ನು ಮಾಡ್ತಾನೆ ಯಾರು? ಭಗವಾನ್ ಶ್ರೀಕೃಷ್ಣ, ಭಗವಾನ್ ಶ್ರೀಕೃಷ್ಣ. ಯಾಕಂದ್ರೆ ಭಗವಾನ್ ಕೃಷ್ಣದ ರೂಪದಲ್ಲಿ ತಾಯಿ ತಾಯಿದರೆಲ್ಲರೂ ಇವರ ರೂಪವನ್ನು ಮಾಡಿದ್ರೆ ನಿಮ್ಗೆ ದೊಡ್ಡ ಪುಣ್ಯ ಆಗ್ತದೆ, ದೊಡ್ಡ ಫಲ ಸಿಗ್ತದೆ ನಿಮಗೆ. ಆ ಕೃಷ್ಣ ಅಂದ್ರೆ ಫಲ ಅದು. ಯಾಕೆ ಮಾತಾಡ್ತೇವೆ? ಭಗವಾನ್ ಕೃಷ್ಣ ದೇವಕಿ ಮತ್ತು ವಾಸುದೇವರ ಪುತ್ರನಾಗುವಂತ ಪೂರ್ವದಲ್ಲಿ ಅವರ ಸೋದರ ಯಾರು ಕಂಸ ಏನ್ ಮಾಡಿದ ಅಂದ್ರೆ, ಆ ದೇವಕಿಗೆ ವಾಸುದೇವರ ಹುಟ್ಟುವಂತ ಮಕ್ಕಳನ್ನ ಕೊಲೆ ಮಾಡ್ಕೋತ ಕೊಲೆ ಮಾಡ್ಕೋತ ಬಂದ. ಕೊನೆಗೆ ನಿನ್ನ ಎಲ್ಲ ಮಕ್ಕಳನ್ನ ಕೊಲೆ ಮಾಡ್ತಂದಾಗ ಎಂಟನೇ ಮಗು ಯಾರು ಇರ್ತಾರೆ? ಭಗವಾನ್ ಕೃಷ್ಣ ಇರ್ತಾನೆ. ಭಗವಾನ್ ಕೃಷ್ಣಗೆ ಮೊದಲೇ ವಾಣಿ ಆಗ್ತದೆ ಏನಂತಂದ್ರೆ, ಕಂಸನಿಗೆ ಗೊತ್ತಿರ್ತದೆ ಎಂಟನೇ ಮಗ ಹುಟ್ಟುವಂತ ಮಗ ಭಗವಾನ್ ಕೃಷ್ಣ ನಿನ್ನ ಕೊಲೆ ಆಗ್ತದೆ ಅಂತ ಅವನಿಗೆ ಗೊತ್ತಾಗಿರ್ತದೆ. ಆಗ ಭಗವಾನ್ ಕೃಷ್ಣನನ್ನ ಕೊಲೆ ಮಾಡಬಹುದು ಅಂತ ಹೇಳಿ ತಾಯಿ ತಂದೆಯವರು ಯಾರು ಗೊತ್ತಾ? ವಾಸುದೇವ ಮತ್ತು ದೇವಕಿ. ಅವ್ರೇನ್ ಮಾಡ್ತಾರೆ, ಎಲ್ಲಾದ್ರೂ ಇರ್ಲಿ ನನ್ನ ಮಗ, ಎಲ್ಲಾದ್ರೂ ಚಂದ ಇರ್ಲಿ ಮಗ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆಗೆ ಹುಟ್ಟಿದ ತಕ್ಷಣ ಆ ಮಗುವನ್ನ ಏನ್ ಮಾಡ್ತಾರೆ ಅಂದ್ರೆ ಗೋಕುಲ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಮಕ್ಕಳೇ?